ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಮಸ್ತೆ, ಜೈ ಸೇವಾಲಾಲ್. ನಾನು ಎಂ ಸುಂದರ್ ಅಂತ, ಇಲ್ಲಿ ಬಂಜಾರ ಸೇವಾ ಸಂಘದ ಅಧ್ಯಕ್ಷ. ಇವರು ತೇಜ ನಾಯ್ಕ್ ಅಂತ ಉಪಾಧ್ಯಕ್ಷರು, ಮತ್ತು ಅನಿಲ್ ಅಂತ ಸೆಕ್ರೆಟರಿ ಅವರು, ಜಯರಾಮ್ ಅಂತ ಜಾಯಿಂಟ್ ಸೆಕ್ರೆಟರಿ, ಕಾವೇರಿ ಬಾಯಿ ಅಂತ ಟ್ರೆಜರರ್, ಮತ್ತು ಈ ಥರ ನಮ್ಮ ಎಲ್ಲ ಸದಸ್ಯರು.
ಸದಸ್ಯರು.
ಸೊ ನಾವು ಬಂಜಾರ ಸೇವಾ ಸಂಘವನ್ನು ಇಲ್ಲಿ ಸುಮಾರು ಒಂದು 20 ವರ್ಷದ ಹಿಂದೆ ಜಾಗ ಅಲಾಟ್ ಮಾಡಿಕೊಂಡು ಆವಾಗಿಂದ ಸ್ವಲ್ಪ ಸ್ವಲ್ಪ ಕಟ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಮ್ಮದೇ ಆದ ಒಂದು ಸೇವಾ ಸಂಘ ಮಾಡ್ಕೊಳ್ಳೋದಕ್ಕೆ ನಾವು ಫಸ್ಟು ಪಬ್ಲಿಕ್ ಅಂದರೆ ನಮ್ಮವರಿಂದನೇ ಫಂಡ್ ಎತ್ತಿ ಒಂದು ಈ ಏನೀಗ ಕೂತ್ಕೊಂಡಿದ್ದೀವಲ್ಲ ಈ ಜಾಗವನ್ನು ನಾವೇ ಸ್ವಂತ ಕಟ್ಕೊಂಡಿದ್ದು. ಆ ನಂತರ ಮೇಲ್ಗಡೆ ನಮ್ಮ ಆಫೀಸು ಯಾರು ಡೋನರ್ ಇದ್ದಾರೆ ನಮ್ಮವ್ರ ಕಡೆಯಿಂದಲೇ ಅದೆಲ್ಲ ಮಾಡಿ ಆಫೀಸ್ ಮಾಡ್ಕೊಂಡ್ವಿ. ಆ ನಂತರ ನಿಗಮ, ಬಂಜಾರ ನಿಗಮದ ಕಡೆಯಿಂದ ಒಂದು ಬಿಲ್ಡಿಂಗ್ ಕಟ್ಟಡ ಕಟ್ಕೊಂಡಿದ್ವಿ. ಮತ್ತು ಸಮಾಜ ಕಲ್ಯಾಣ ಇಲಾಖೆಯವರಿಂದ ಒಂದು ಕಟ್ಟಡ ಕಟ್ಕೊಂಡಿದ್ವಿ. ಈಗ ಇದು ಮೈಸೂರಿನಲ್ಲಿ ಅಂಬೆಗಾಲಿಡ್ತಾ ಇದೆ. ಒಂದು 2, 4, 5, 6 ವರ್ಷದಿಂದ ಈಗ ಪ್ರೋಗ್ರೆಸ್ ಮಾಡ್ತಾ ಇದ್ವಿ. ಪ್ರತಿ ವರ್ಷ ನಾವು ಸೇವಾಲಾಲ್ ಜಯಂತಿಯನ್ನು ವಿಜೃಂಭಣೆಯಿಂದ ಸರ್ಕಾರದ ಸಹಯೋಗದಲ್ಲಿ ನಡೆಸ್ತಾ ಇದ್ದೀವಿ. ಇಲ್ಲಿ ಸುಮಾರು ಒಂದು 5,000 ಜನ ಲಂಬಾಣೀಸ್ಗಳು ಬೇರೆ ಬೇರೆ ಈ ರಾಜ್ಯದ ಅಥವಾ ಈ ದೇಶದ ಮೂಲೆ ಮೂಲೆಗಳಿಂದ ಬಂದು ಮೈಸೂರಿನಲ್ಲಿ ನೆಲೆಸಿರ್ತಾರೆ. ಅವರೆಲ್ಲ ಬೇರೆ ಬೇರೆ ಕಡೆ ಇರ್ತಾರೆ, ಬಾಡಿಗೆ ಮನೆ ಅಥವಾ ಸ್ವಂತ ಮನೆ ಮಾಡ್ಕೊಂಡಿರ್ತಾರೆ. ಸಾಮಾನ್ಯವಾಗಿ ಚಾಮರಾಜನಗರ, ಮೈಸೂರು, ಕೊಳ್ಳೇಗಾಲದಲ್ಲಿರೋರೆಲ್ಲ ಹೆಚ್ಚಿಗೆ ಮನೆ ಮಾಡಿಕೊಂಡು ಇಲ್ಲೇ ಇರ್ತಾರೆ. ಮತ್ತು ಬೇರೆ ಕಡೆಯಿಂದ ಬಂದವರು ಕೂಡ any Banjaras from Karnataka or all over India ಈ ಸಂಘಕ್ಕೆ ಸದಸ್ಯರಾಗ್ಬೋದು. ಸಂಘಕ್ಕೆ ಸದಸ್ಯರಾಗಲಿ ಕೇವಲ 1,000 ರೂಪಾಯಿ ಅಷ್ಟೇ. ಪ್ರತಿ ವರ್ಷ ಮೇಂಟೆನೆನ್ಸ್ಗೆ 200 ರೂಪಾಯಿ ಕೊಡಬೇಕು. ಪ್ರತಿ ವರ್ಷ ನಾವು AGM ಮಾಡ್ತೀವಿ. 2 ವರ್ಷಕ್ಕೊಮ್ಮೆ ಸಂಘದ ಚುನಾವಣೆಗಳು ಕೂಡ ಮಾಡ್ತೀವಿ. ಸೊ ಹೀಗಾಗಿ ನಮ್ಮಲ್ಲಿ ಏನಿದೆ ಬಂಜಾರ ಯಾವುದೇ ಕಾರ್ಯಕ್ರಮಗಳನ್ನು ನಾವು ಮೈಸೂರಿನಲ್ಲಿ ಹಮ್ಮಿಕೊಳ್ತೀವಿ. ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಕಟ್ಟಡ ಇದೆ, ನಮ್ಮ ಎಲ್ಲ ಆಕ್ಟಿವಿಟೀಸ್ಗಳನ್ನ ಆ ಕಡೆ ಮಾಡ್ಕೊಡ್ತಾ ಇದ್ದೀವಿ. ಟರ್ಮ್ ಅಂದರೆ ಅವರು ಬಂಜಾರರಾಗಿರಬೇಕು. ಇಲ್ಲಿ ಬಂಜಾರರಾಗಿದ್ದು ಎಲ್ಲೇ ಏನೇ ಇದ್ರೂ ಕೂಡ ನಾವು ಇಲ್ಲಿ ಒಬ್ಬರು ಬಂಜಾರರು ಅಂತ ಬಂದರೆ ನಾವು ಅವ್ರನ್ನ ಸದಸ್ಯರು ಮಾಡ್ಕೊಳ್ತೀವಿ.
ವ್ಯಾಪಾರ.
ಸರ್,
ನಾನು ಹೇಳ್ತೀನಿ. ಲವಣವನ್ನು ಮಾರುವವರು ಲವಾಣಿಗಳು ಅಂತ ಹೇಳಿ ನಮ್ಮ ಕುಲಕಸುಬು ಲವಣ ಮಾರ್ತಕ್ಕಂಥದ್ದು. ತದನಂತರ ಏನಾಯಿತು, ಕರ್ನಾಟಕದಲ್ಲಿ ಮಾತ್ರ ಅಲ್ಲ ಲವಾಣಿಗಳಿರೋದು, ಭಾರತದಾದ್ಯಂತ ಲವಾಣಿಗಳಿದ್ದಾರೆ. ನಮ್ಮ ಮೂಲ ನಾವು ರಾಜಸ್ಥಾನದಿಂದ ಬಂದವರು ಈ ಕಡೆ ಎಲ್ಲ. ನಾವು ಲವಣವನ್ನು ಮಾರಿಕೊಂಡು, ವ್ಯಾಪಾರವನ್ನು ಮಾಡಿಕೊಂಡು, ದನಕರುಗಳನ್ನು ಸಾಕೊಂಡು, ವ್ಯವಸಾಯಗಳನ್ನು ಮಾಡಿಕೊಂಡು ಭಾರತ ದೇಶದಾದ್ಯಂತ ಹರಡ್ಕೊಂಡಿದೆ ನಮ್ಮ ಜನಾಂಗ. ಎಲ್ಲ ರಾಜ್ಯಗಳಲ್ಲೂ ಇದ್ದಾರೆ. ಕರ್ನಾಟಕದಲ್ಲೂ ಅದೇ ಥರ ಸರಿಸುಮಾರು ಒಂದು 50 ಲಕ್ಷ ಅಷ್ಟು ಜನಸಂಖ್ಯೆ ನಮ್ಮಲ್ಲಿದೆ. ಹೆಚ್ಚು ಹೆಚ್ಚೆಲ್ಲ ಇದ್ದಿರ್ತಕ್ಕಂಥದ್ದು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ. ದಕ್ಷಿಣ ಕರ್ನಾಟಕಕ್ಕಿಂತ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಜನ ನಮ್ಮಲ್ಲಿ ಜನಸಂಖ್ಯೆ ಅಲ್ಲಿ ಇದೆ ಸರ್. ನಮ್ಮ ಕುಲಕಸಬು ದನ ವ್ಯವಸಾಯ ಮಾಡುವುದು, ದನಕರುಗಳನ್ನು ಸಾಕ್ತಕ್ಕಂಥದ್ದು. ಈಗ ಹಿಂದೆ ನಾವು ಲವಣವನ್ನು ಮಾಡ್ತಾ ಇದ್ವಿ, ಆ ಕೆಲಸ ಈಗ ನಾವು ಮಾಡ್ತಿಲ್ಲ. ನಾವು
ಒಂದು ನಿಮಿಷ ಸರ್, ಇಂಟರಪ್ಟ್ ಸರ್. ಲವಣ ಏನಕ್ಕೆ ಮಾರಿದ್ವಿ ಅಂತಂದ್ರೆ ಸರ್, ದಂಡಿ ಸತ್ಯಾಗ್ರಹ ಮಾಡಿದ್ರು ಹೌದಲ್ಲ, ಬ್ರಿಟಿಷ್ ಟೈಮಲ್ಲಿ ಅದಕ್ಕೆ ಟ್ಯಾಕ್ಸ್ ಹಾಕಿದ್ರು. ಅವಾಗ ನಮಗೆ ಉಪ್ಪು ಕೊಂಡ್ಕೊಳ್ಳಿಕ್ಕೆ ಎಲ್ಲ ದೇಶಾದ್ಯಂತ ಭಾರಿ ಕಷ್ಟ ಆಯಿತು. ನಮ್ಮ ಬಂಜಾರ ಲಂಬಾಣಿ ಅವರು ಏನ್ ಮಾಡ್ತಿದ್ರು ಅಂತಂದ್ರೆ, ಏನು ಅವಶ್ಯಕತೆ ಸಮಾಜದಲ್ಲಿ ಇದೆಯೋ ಅದನ್ನ ಮಾರಾಟ ಮಾಡ್ತಿದ್ದವರು, ಆಯ್ತಾ? ಎಲ್ಲಿ ಈ ದೇಶದಲ್ಲಿ ಒಂದೇ ಅಲ್ಲ, ಬೇರೆ ಪ್ರಪಂಚಾದ್ಯಂತ ಎಲ್ಲ ದೇಶದಿಂದ ಏನೇನು ಸಿಗುತ್ತೆ ಆ ವಸ್ತುಗಳನ್ನ ಭಾರತದಲ್ಲಿ ತಂದು ಮಾರ್ತಿದ್ದದ್ದು. ಓಕೆ, ಇವತ್ತು ನಮ್ಮ ಸಾಹೇಬ್ ಹೇಳ್ದಂಗೆ ಈ ಲವಣ ಯಾವಾಗ ಬ್ರಿಟಿಷ್ ಅವರು ಟ್ಯಾಕ್ಸ್ ಹಾಕಿದ್ರು ಆವಾಗ ನಮಗೆ ಉಪ್ಪು ಬಹಳ ಸಿಗೋದು ಕಷ್ಟ ಆಗ್ಬಿಡ್ತು ಮಾರುಕಟ್ಟೆಯಲ್ಲಿ. ಅವಾಗ ಅದಕ್ಕೆ ವಿರುದ್ಧವಾಗಿ, ಬ್ರಿಟಿಷ್ ವಿರುದ್ಧವಾಗಿ ಲಂಬಾಣಿಗಳು ಏನ್ ಮಾಡಿದ್ರು, ಲವಣನ ಮಾರ್ಲಿಕ್ಕೆ ಶುರು ಮಾಡಿದ್ರು. ಆ ಲವಣ ಮಾರ್ಲಿಕ್ಕೆ ಶುರು ಮಾಡಿದಾಗ ಅದು ಲವಣ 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 ಅಂತ ಹೋಗಿ ಇದು ಲಂಬಾಣಿಯನ್ನ ಕನ್ವರ್ಟ್ ಆಯ್ತು, ಲಂಬಾಡ ಆಯ್ತು, ಲಮಾಣಿ ಆಯ್ತು. ಸೊ ಈ ತರ ಎಲ್ಲ ಕರೀಲಿಕ್ಕೆ ಶುರು ಮಾಡಿದ್ರು. ನಾವು ಮೂಲತ್ವ ವ್ಯಾಪಾರಸ್ಥರು. ಹಾಗೆ ಸರ್ ಹೇಳ್ದಂಗೆ ನಮ್ಮ ಪ್ರಾಂಶುಪಾಲರು ಅವರವರು ನಿವೃತ್ತ ಪ್ರಾಂಶುಪಾಲರು ಕೃಷ್ಣ ನಾಯ್ಕ್ ಅಂತ ಮಾತಾಡಿದ್ದು. ಈಗ ನಾವು ಮೂಲತ್ವ ನಾವು ದನ ಕರುಗಳನ್ನ ಸಾಕೊಳ್ತಿದ್ವಿ, ಮತ್ತೆ ಕುದುರೆ, ಒಂಟೆ ಇದೆಲ್ಲ ನಮ್ಮ ಹತ್ರ ಇರ್ತಿತ್ತು. ನಾವು ಮೇಯ್ನು ವ್ಯಾಪಾರ ಮತ್ತು ಲಾಜಿಸ್ಟಿಕ್ಸ್. ನಿಮ್ಗೇನಾದ್ರೂ ಬೇಕು ಅಂತಂದ್ರೆ ಇವತ್ತೇನು VRL, ಫೆಡೆಕ್ಸು ಏನೇನೋ ಹೇಳ್ತಿರಲ್ಲ, ಅದೆಲ್ಲ ನಾವು ರಸ್ತೆ ಮೂಲಕ ತಗೊಂಡು ಬಂದು ಎಲ್ಲ ದೇಶಾದ್ಯಂತ ನಾವು ಸಪ್ಲೈ ಮಾಡ್ತಿದ್ವಿ. ಇವತ್ತು ರೈಲ್ವೆ ಹಳಿ ಹಾಕಿರೋದು ಬ್ರಿಟಿಷ್ ಅವರು ಬಂದು ರೈಲ್ವೆ ಹಳಿ ಹೆಂಗ್ ಹಾಕಬೇಕು ಅಂತ ಡೌಟ್ ಬಂದಾಗ ಒಬ್ರು ಅಲ್ಲಿ ಬಂದು ಸಜೆಷನ್ ಮಾಡಿದ್ರಂತೆ, ಎಲ್ಲಿ ಬಂಜಾರರು ಓಡಾಡ್ತಾರೆ ಆ ಪರ್ಟಿಕ್ಯುಲರ್ ಪ್ಲೇಸ್ ಅಲ್ಲಿ ರೈಲ್ವೆ ಹಾಕಿದ್ರೆ ಎಲ್ಲಾ ಥರದ್ದು ರಾಜ್ಯಗಳಿಗೆ ಇಂಟರ್ ಕನೆಕ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ದುಂಟು. ಸೊ ಅದಲ್ಲದೆ ಇವತ್ತು ಹಳೆ ಸಂಸತ್ ಭವನ್ ಏನಿದೆ ಅದು ನಮ್ಮ ಜನಾಂಗಕ್ಕೆ ಸೇರಿರೋ ಒಬ್ಬ ಲಖೀಶಾ ಬಂಜಾರ ಅನ್ನೋರಿಗೆ ಸೇರಿದೆ ಸರ್, ಆಯ್ತಾ?
ಹಳೆ ಪಾರ್ಲಿಮೆಂಟ್ ಸರ್.
ಹಳೆ ಪಾರ್ಲಿಮೆಂಟ್ ಜಾಗ ಇವತ್ತು ಕೂಡ ಅದು ಅವರು ದಾನವಾಗಿ ಕೊಟ್ಟರು. ಸೊ ಅಲ್ಲಿ ಆಗಿದೆ. ಇವತ್ತು ಅಷ್ಟೇ ಅಲ್ಲದೆ ನೀವು ದೇಶಾದ್ಯಂತ ಒಂದೇ ಅಲ್ಲ, ಪೂರ್ತಿ ಪ್ರಪಂಚಾದ್ಯಂತ ನಮ್ಮ ಜನ ಇದ್ದಾರೆ. ಚಾರ್ಲಿ ಚಾಪ್ಲಿನ್ ಏನು ಹಾಸ್ಯ ನಟ ಇದ್ದ, ಸೊ ಅವರು ಕೂಡ ನಮ್ಮವರು ಬಂಜಾರ.
ನಮ್ಮ ಲಮಾಣಿ
ಸೊ ನಾವು ಒಂದೊಂದು ದೇಶದಲ್ಲಿ ಒಂದೊಂದ್ ತರ ಹೆಸರು ಕರೀತಾರೆ. ಒಂದ್ ಕಡೆ ಜಿಪ್ಸಿ ಅಂತ ಕರೀತಾರೆ, ಇನ್ನೊಂದ್ ಕಡೆ ರೆಡ್ ಇಂಡಿಯನ್ಸ್ ಅಂತ ಕರೀತಾರೆ. ರೋಮ್ ಅಲ್ಲಿ ನಮ್ಮನ್ನ ರೋಮ್ ಬಂಜಾರ ಅಂತ ಕರೀತಾರೆ. ಇಂಗ್ಲೆಂಡ್ ಅಲ್ಲಿ ಇದೀವಿ ನಾವು. ಎಲ್ಲ ದೇಶಾದ್ಯಂತ ನೀವು ಅಮೆರಿಕಲ್ಲಿ ಹೋದ್ರು ಇದೀವಿ, ಆಫ್ರಿಕಾ ಕಂಟ್ರಿಲಿ ಇದೀವಿ. ಸೊ ಇಷ್ಟಲ್ಲದೆ ಇವತ್ತು ರಾಣಾ ಪ್ರತಾಪ್ ಸಿಂಗ್ ಅಂತ ಏನ್ ಹೇಳ್ತೀವಿ, ಸೊ ಅವರು ನಮ್ಮ ರಾಜ ಒಂದು ಟೈಮಲ್ಲಿ. ಸೊ ಹೀಗೆ ತುಂಬಾ ಜನ ನಾವು ಎಲ್ಲ ಕಡೆನೂ ಸ್ಪ್ರೆಡ್ ಆಗಿ ಆಮೇಲೆ ಲಾಸ್ಟ್ ಅಲ್ಲಿ ನಾವು ಇಲ್ಲಿ ಬಂದು ನಮ್ಮ ಜಾಗ, ನಾವು ಹುಟ್ಟಿದೆಲ್ಲ ಇಲ್ಲೇ, ನಮ್ಮ ಪೂರ್ವಿಕರು ಭಾರತ ದೇಶದಲ್ಲಿ ನಾವು ಸ್ವಾತಂತ್ರ್ಯಕ್ಕೋಸ್ಕರ ಬಹಳ ಹೊಡೆದಾಡಿದ್ವಿ. ಅವತ್ತಿನ ದಿನ ನಮ್ಗೆ ಸ್ವಾತಂತ್ರ್ಯ ಚಳುವಳಿಗೋಸ್ಕರ ಆಂಬಿಷನ್ಸ್ ಕೂಡ, ಮದ್ದು ಗುಂಡುಗಳು ನಮ್ಮ ಹತ್ರ ಇರಲಿಲ್ಲ, ಅಂದ್ರೆ ನಮ್ಮ ಪ್ರಜೆಗಳ ಹತ್ರ. ಅವಾಗ ಅದನ್ನು ಸಪ್ಲೈ ಮಾಡ್ತಿದ್ದು ಬಂಜಾರರೇ. ಸೊ ಅಷ್ಟೆಲ್ಲ ನಾವು ಮಾಡ್ಕೊಂಡ್ ಬಂದು ನಾವು ನಾಗರೀಕರಣ ಯಾವಾಗ ಆಗ್ಲಿಕ್ಕೆ ಶುರು ಆಯ್ತು, ನಾವೆಲ್ಲ ಓಡಾಡ್ತಿದ್ದವರು, ನಮಗೆ ಒಂದು ಸ್ವಂತ ನೆಲೆ ಅಂತಿರ್ಲಿಲ್ಲ. ಸೊ ಹಾಗಾಗಿ ಎಲ್ಲೆಲ್ಲೋ ಅಲ್ಲಲ್ಲೇ ಉಳ್ಕೊಂಡ್ವಿ. ಅದು ಏನು ಊರೊಳಗಡೆ ಉಳ್ಕೊಳ್ಳಿಕ್ಕೆ ನಮ್ಗೆ ಆಸ್ಪದ ಅವತ್ತಿನ ಜನ ಆ ಸಮುದಾಯದವರು ನಮಗೆ ಬಿಟ್ಕೊಡ್ಲಿಲ್ಲ. ನಾವೇನ್ ಮಾಡಿದ್ವಿ, ಊರಿನ ಹೊರಗಡೆ ನಮ್ದೇ ಆದಂತ, ನಾವ್ ಯಾರ ಹತ್ರನೂ ಸ್ವಾವಲಂಬಿ, ನಾವ್ ಯಾರ ಹತ್ರನೂ ಡಿಪೆಂಡೆಂಟ್ ಅಲ್ಲ.
ಗುಡ್ಡಗಾಡು ಪ್ರದೇಶ,
ಪ್ರತಿ ನೀರು ಕೂಡ ಹೊರತು ನಾವು ಬಾವಿ ತೋಡ್ದ್ಬಿಟ್ಟು ನೀರು ಕುಡಿತಾ ಇದ್ದವರು, ಆಯ್ತಾ? ಸೊ ಹೀಗೆಲ್ಲ ಮಾಡ್ಕೊಂಡು ಬಂದು ನಾಗರೀಕರಣ ಟೈಮಲ್ಲಿ ನಾವೆಲ್ಲ ಉಳ್ಕೊಂಡಾಗ ನಮಗೆ ಬ್ರಿಟಿಷ್ ಅವರು ಒತ್ತಡ ಹಾಕ್ಲಿಕ್ಕೆ ಶುರು ಮಾಡಿದ್ರು. ಯಾಕಂದ್ರೆ ಅವರಿಗೆ ಕಾಂಪಿಟೇಟರ್ ಆಗಿ ನಾವೇ ವ್ಯಾಪಾರ ಮಾಡ್ತಿದ್ದದ್ದು. ಸೊ ಹೀಗೆಲ್ಲ ಆದಾಗ ಆಂಬಿಷನ್ಸ್, ಈ ದಂಡಿ ಸತ್ಯಾಗ್ರಹ, ಆಮೇಲೆ ಬೇರೆ ವ್ಯಾಪಾರದಲ್ಲೂ ಅವರಿಗೆ ಚಾಲೆಂಜ್ ಆಗಕ್ಕೆ ಶುರು ಆದ ತಕ್ಷಣ ನಮ್ಗೆ ಕ್ರಿಮಿನಲ್
ಕ್ರಿಮಿನಲ್ ಟ್ರೈಬ್ಸ್
ಕ್ರಿಮಿನಲ್ ಟ್ರೈಬ್
ಟ್ರೈಬ್ ಅಂತಂದ್ಬಿಟ್ಟು ಬೇಕಂತಾನೆ ಒಂದು ಇದೇನೋ ಶಾಸನ ಮಾಡ್ಬಿಟ್ರು, ಇವರು ಬಹಳ ಕೆಟ್ಟವರು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು, ಕ್ರಿಮಿನಲ್ ಟ್ರೈಬ್ ಅಂತ ಅಂದ್ಬಿಟ್ಟು.
ಕಾನೂನು ಮಾಡಿದ್ರು, ಶಾಸನ ಕ್ರಿಮಿನಲ್ ಟ್ರೈಬ್ ಅಂತ.
ಸೊ ಇದೆಲ್ಲ ಆದ್ಮೇಲೆ ನಾವು ಈಚೆಗೆ ನಮ್ಗೆ ನೆಲೆನೇ ಇಲ್ಲದೆ ವ್ಯವಸಾಯ ಮಾಡೋಕ್ಕೂ ಇಲ್ಲ, ನಮ್ದು ವ್ಯಾಪಾರ ಅನ್ನೋದೇ ಕಟ್ಟಾಯ್ತು.
ಭಯಪಡ
ಆಮೇಲೆ ನಾವೇನ್ ಮಾಡಿದ್ವಿ, ನಾವು ಸ್ವಲ್ಪ ವಿದ್ಯಾಭ್ಯಾಸಕ್ಕೆ ಇಲ್ಲೆಲ್ಲಿ ರಾಜ್ಯಕ್ಕೆ, ಈ ರಾಜ್ಯಕ್ಕೆ ಬಂದಾಗ ಎಷ್ಟೋ ಜನ ಇಲ್ಲಿ ಸ್ವಲ್ಪ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಅದು ಏನು, 1923ರಲ್ಲಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಡಿಪ್ರೆಸ್ ಕ್ಲಾಸ್ ಅವ್ರನ್ನೆಲ್ಲ ಒಂದ್ ಕಡೆ ಲೀಸ್ಟ್ ಮಾಡಿದ್ರು. ಆ ಲೀಸ್ಟ್ ಮಾಡಿದಾಗ ಅದರಲ್ಲಿ ನಮ್ಮ ಮುಖಂಡರುಗಳೆಲ್ಲ ನಮ್ದು ಎಲ್ಲ ಪರಿಸ್ಥಿತಿನ ತೋರಿಸಿದ್ರು. ಹೀನಾಯ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ಹೀನಾಯ ಪರಿಸ್ಥಿತಿ, ಮನೆಯಲ್ಲಿ ಮಕ್ಕಳು ಮಾರಾಟ ಆಗಕ್ ಶುರು ಆಗಿತ್ತು ಊಟಕ್ಕಿಲ್ದೆ. ಆಮೇಲೆ ಕಟ್ಟಿಗೆ ಹೊರ್ತಾ ಇದ್ರು, ಆಮೇಲೆ ಈಗ ನೀವು ನೋಡ್ತಾ ಇರ್ಬೋದು, ಮೈಸೂರು ಭಾಗದಲ್ಲಿ ನೀವು ಕಬ್ಬು ಕಡಿಯೋರೆಲ್ಲ ನಮ್ಮವರೇ, ಲಂಬಾಣಿಗಳೇ, ಬಂಜಾರರೇ.
ಕಳ್ಳಬಟ್ಟಿ.
ಆಮೇಲೆ ಕಲ್ಲು ಹೊಡಿಯೋಕ್ಕೂ ಕೂಡ ಬರೋರು ಲಂಬಾಣಿಗಳೇ. ಇವತ್ತು ನೀವು ನೋಡ್ತಾ ಇರ್ಬೋದು, ರೋಡಲ್ಲಿ ನಮ್ಮ ಜನಾಂಗದ್ದು ಹೆಣ್ಮಕ್ಳು ನಮ್ಮ ಈ ಪೋಷಕ ಏನ್ ಹಾಕೊಂಡು ಅದನ್ನ ಕೆಲಸ ಮಾಡ್ತಿರ್ತೀವಿ. ಸೊ ನಮ್ಗೆ ಈ ಹೀನಾಯ ಸ್ಥಿತಿ ನೋಡಿ, ಸೊ ಅವಾಗ ರಾಜರು ಒಂದು ನಮ್ಮನ್ನ ಇವ್ರನ್ನ ಡಿಪ್ರೆಸ್ ಕ್ಲಾಸಿಗೆ ಸೇರಿಸ್ಬೇಕು ಅಂತ ಸೇರಿಸಿದ್ರು. ಆಮೇಲೆ 1953ರಲ್ಲಿ ನಮ್ಗೆ ಶೆಡ್ಯೂಲ್ ಕ್ಯಾಸ್ಟ್ ಅಲ್ಲಿ ಹಾಕ್ಬೋದು ಅಂತ ಲೀಸ್ಟ್ ಯಾವಾಗ ಗೌರ್ಮೆಂಟ್ ಬಂತಲ್ಲ, ಸೊ ಆವಾಗ ಗಣರಾಜ್ಯೋತ್ಸವ ಆದಾಗ, ಸೊ ಅಲ್ಲೆಲ್ಲ ಗಣರಾಜ್ಯಗಳನ್ನೆಲ್ಲ ಇದ್ ಮಾಡಿದಾಗ ಅಲ್ಲಿ ನಮ್ಮ ಕರ್ನಾಟಕದಲ್ಲಿ ಈ ನಮ್ಮ ಬಂಜಾರನು ಗೌರ್ಮೆಂಟ್ ಸೇರಿಸಿದಂಗೆ. ಆಮೇಲೆ 1972ರಲ್ಲಿ ನಮ್ಮನ್ನ ಕ್ಲೀನಾಗಿ ಗೆಜೆಟ್ ಅಲ್ಲಿ ನಮ್ಗೆ ತಗೊಂಡ್ ಬಂದ್ರು ಶೆಡ್ಯೂಲ್ ಕ್ಯಾಸ್ಟ್ ಅಂತ ಅಂದ್ಬಿಟ್ಟು. ಇಷ್ಟೆಲ್ಲ ನಮ್ಗೆ ಈ ವ್ಯವಸ್ಥೆ ನಡೀತಾ ಇದೆ ಸರ್. ಇವತ್ತಿನ ದಿನ ಏನು ನಾವು ಬಹಳ ಇನ್ನೂ ನಾವೇನು 5% ಜನ ಮಾತ್ರ ವಿದ್ಯಾವಂತರಾಗಿದ್ದೀವಿ. ಇನ್ನೊಂದು 5% ಜನ ಉದ್ಯೋಗ, ಸರ್ಕಾರಿ ಉದ್ಯೋಗ ಇದೆ. ಇನ್ನು ಉಳ್ಕಿರೋರೆಲ್ಲರೂ ಸಣ್ಣ ಪುಟ್ಟ ಕೂಲಿ ಮಾಡ್ತಾ ಇದ್ದೀವಿ. ಹಾಗೆ ಇನ್ನೂ ಬೇಕಾದಷ್ಟು ಜನ ಜೀತದಾಳು ತರ ಕೆಲಸ ಮಾಡ್ತಾ ಇದ್ದೀವಿ. ಸೊ ಇಷ್ಟೆಲ್ಲ ಡಿಪ್ರೆಸ್ ಕ್ಲಾಸಲ್ಲಿ ಇದ್ದಾಗ ನಾವೆಲ್ಲ ಇಷ್ಟೊಂದು ಕಡು ಬಡತನದಲ್ಲಿ ನಾವು ಏನೋ ಪೋಷಕ ಆಗಿ ಏನೋ ಸ್ವಲ್ಪ ಕಲರ್ಫುಲ್ ಬಟ್ಟೆ ಹಾಕೊಂಡ ತಕ್ಷಣ ನಮಗೆ ತುಂಬಾ ದುಡ್ಡಿದೆ, ಒಬ್ಬ ನಾಲ್ಕು ಜನ ಯಾರೋ ಸರ್ಕಾರಿ ನೌಕರರು ಆಗಿದ್ದಾರೆ ಅಂದ ತಕ್ಷಣ ಇವರೆಲ್ಲರೂ ಸರ್ಕಾರಿ ನೌಕರಿ ಇದ್ದಾರೆ, ಆಮೇಲೆ ಒಂದ್ ನಾಲ್ಕು ಜನ ಮಿನಿಸ್ಟರ್ ಆದ ತಕ್ಷಣ ಅವರೆಲ್ಲರೂ ಉದ್ಧಾರ ಆಗ್ಬಿಟ್ರು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ದಯವಿಟ್ಟು ಇದೇನ ಏನು ಎಲ್ಲ ಆ ಥರ ಎಲ್ಲ ಒಳ ಮೀಸಲಾತಿಲಿ ನಮ್ಗೆ ಇನ್ನೂ ನಾವು ಕೇಳ್ತಾ ಇದ್ದೀವಿ, ಇನ್ನು ಹೆಚ್ಚಿಗೆ ಅಂಕಿ ಅಂಶ ನಮಗೆ ಕೊಡಿ ಅಂತ ಅಂದ್ಬಿಟ್ಟು. ಸೊ
ಇದರ ಬಗ್ಗೆ ಹೋರಾಟ
ಕಟ್ಟುವಾಗ ಕಟ್ಟಡಗಳನ್ನ ಕೆಲಸವನ್ನು ಮಾಡ್ತಾ ಇದ್ರು ಸರ್. ಓವರಾಲ್ ಡೆವಲಪ್ಮೆಂಟ್ ನಮ್ಮ ಕಾಂಟ್ರಿಬ್ಯೂಷನ್ ಏನಿಲ್ಲ. ನಾವು ಕಡು ಬಡವರು, ಜೊತೆಗೆ ಈ ಅವಿದ್ಯಾವಂತರು ನಾವು. ಹಾಗಾಗಿ ಡೆವಲಪ್ಮೆಂಟ್ಗಾಗಲಿ ಏನು ನಾವೇನೋ ಅದ್ಭುತವಾದ ಕೊಡುಗೆ ಕೊಟ್ಟಿದ್ದೀವಿ ಅಂತ ಹೇಳಾರೆ ನಾನು. ನಮ್ಮೆಲ್ಲ ಕೂಲಿ ಕ್ಲಾಸು ಸರ್. ಆಗ ಹೊಟ್ಟೆಗೋಸ್ಕರ ಹೊಡೆದಾಡ್ತಾ ಇದ್ದಂತ ಜನ. ನಮ್ಮಲ್ಲಿ ಡ್ರೆಸ್ ಹಾಕೊಂಡು, ಲಮಾಣಿ ಡ್ರೆಸ್ ಹಾಕೊಂಡು KRS ಕಟ್ಟಡ ಕಟ್ತಾ ಇರ್ಬೇಕಾದ್ರೆ ಮಹಾರಾಜರು ಅದನ್ನ ಗುರುತಿಸಿದ್ರು, ಯಾರು ಈ ಜನಾಂಗ ಅಂತ ಹೇಳಿ. ಅತಿ ಹೆಚ್ಚಿನ ಜನರು ಕೂಲಿಗಳನ್ನ ಮಾಡ್ತಾ ಇರೋದ್ರಿಂದ ಇವರಿಗೆ ಏನಾದರೂ ಸರ್ಕಾರದಿಂದ ಸೌಲಭ್ಯಗಳನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಸರ್ಕಾರದಲ್ಲಿ ನಮ್ಮ ಶೆಡ್ಯೂಲ್ ಕ್ಯಾಸ್ಟ್ ಲಿಸ್ಟ್ ಅಲ್ಲಿ ನಮ್ಮ ಜಾತಿಯವ್ರನ್ನು ಸೇರಿಸಿದ್ರು ಸರ್. ಅದ್ಭುತವಾದ ಕೊಡುಗೆ ನಾವೇನು ಕೊಟ್ಟಿಲ್ಲ ಸರ್.
ಏನಾಗಿದೆ ಈಗ, ಪೂರ್ವವಾಗಿ ನಮ್ಮ ಬಂಜಾರ ಜನಾಂಗದವರು ಕೂಲಿ ಕಾರ್ಮಿಕರು ಜಾಸ್ತಿ.
ಅವ್ರು ಹೇಳ್ತಾರೆ ಅಣ್ಣ.
ಈಗ ಮಂಡ್ಯ, KR ನಗರ, KR ಪೇಟೆ, ಮಳವಳ್ಳಿ ಈ ಜಾಗದಲ್ಲಿ ಸುಮಾರು 10,000 ಜನ ಬಂದು ಕಬ್ಬು ಕಟಾವು ಮಾಡ್ತಿದ್ದಾರೆ.
ತೋರಿಸ್ಬೋದು ಸರ್, ಚೆಕ್ ಮಾಡು.
ಅಲಾಂಗ್ ವಿತ್ their family. ಗುಳೆ ಹೋಗೋದು ಅಂತಾರೆ, ಅಲ್ಲಿಂದ ಬಂದು ಇಲ್ಲಿ ಮಾಡ್ತಿದ್ದಾರೆ. ಅವರು ಒಂದು ದಿನ ಯಾವುದಾದ್ರೂ ಒಂದು ಸಣ್ಣ ಸ್ಟ್ರೈಕ್ ಮಾಡಿದ್ರೆ ಒಂದು ಐದಾರು ಫ್ಯಾಕ್ಟ್ರಿಗಳು ಏನಿದೆ ನಿಮ್ದೆಲ್ಲ ಫ್ಯಾಕ್ಟ್ರಿಗಳು ಮುಚ್ಚುತ್ತೆ, ತುಂಬ ಲಾಸ್ ಆಗಿಬಿಡ್ತದೆ. ಅದಕ್ಕೋಸ್ಕರ ಅವ್ರದ್ದೇ ಆದ ಒಂದು ಆರ್ಗನೈಸೇಷನ್ ಇಲ್ಲ. ನಮ್ಮ ಹತ್ರ ಬಂದಿದ್ರು ಅವರು ಒಂದ್ಸತಿ, ಅವ್ರಿಗೇನೋ ಪ್ರಾಬ್ಲಮ್ ಆದಾಗ ಬಂಜಾರ ಸೇವಾ ಸಂಘದಲ್ಲಿ ಯಾರೋ ಎರಡು ಮೂರು ಸತಿ ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ರು. ಫ್ಯಾಕ್ಟ್ರಿಯವರು ಅವ್ರನ್ನ ನೆಗ್ಲೆಕ್ಟ್ ಮಾಡಿದ್ರು. ಆವಾಗ ಈ ಬಂಜಾರ ಸೇವಾ ಸಂಘ ಜೊತೆಲಿ ನಿಂತ್ಕೊಂಡು ಅವ್ರಿಗೆಲ್ಲ ಹೆಲ್ಪ್ ಮಾಡಿ, ಅವ್ರ ಕಾಂಪನ್ಸೇಷನು, ಅವ್ರಿಗೆ ಹಾಸ್ಪಿಟಲೈಸೇಷನ್ಸು ಅದೆಲ್ಲ ಮಾಡಿ, ಮತ್ತು ರಿಹ್ಯಾಬಿಲಿಟೇಷನ್ಸು ಆಫ್ಟರ್ ಕೇರ್, ಇದು ಏನು ಅವ್ರಿಗೆ ಕೆಲಸದ ಟೈಮಲ್ಲಿ ಅವ್ರಿಗೆ ಸಂಬಳ ಕೊಡಿಸೋದು, ಇದೆಲ್ಲ ಮಾಡುತ್ತೆ. ಬಂಜಾರರು ಮೈಸೂರಿನಲ್ಲಿ ಏನೇ ಈ ಥರ ಪ್ರಾಬ್ಲಮ್ಗಳಿದ್ರೆ, ಸಾಮಾಜಿಕವಾಗಿ ಏನಾದರೂ ಪ್ರಾಬ್ಲಮ್ ಇದ್ದರೆ ನಮಗೆ ದೂರವಾಣಿ ಮುಖಾಂತರ ತಿಳಿಸ್ತಾರೆ. ನಮಗೂ ಅವ್ರದ್ದು ಜಿನೈನಿದ್ರೆ, ಅವ್ರಿಗೆ ಏನಾದ್ರು ಪ್ರಾಬ್ಲಮ್ ಆಗಿದ್ರೆ ನಾವು ಹೋಗಿ ಅದರ ಬಗ್ಗೆ ಅವ್ರಿಗೆ ಮಾತಾಡ್ತೀವಿ ಸರ್.
ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಏನು ಅರಮನೆ ಸಂಸ್ಥಾನದಲ್ಲಿ ನಮ್ಮವರು MRA ಅಂತಿದ್ರು ಸರ್, ಮಹಾರಾಜ ಅಸೆಂಬ್ಲಿ ಅಂತ ಏನೋ ಕರಿತಿದ್ರು. ಅಂಥದ್ರಲ್ಲಿ ನಮ್ಮ ಜನಾಂಗದವ್ರನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಗುರುತಿಸಿ ಈ ಒಂದು ಅರಮನೆಗೆ ನಿಮ್ಮ ಜನಾಂಗದ ಒಂದು ಕಷ್ಟ ಸುಖಗಳನ್ನು ಏನು ಅಂತನ್ನೋದು ಹೇಳಿದಾಗ ಅವ್ರೇನು ಮಾಡೋರು, ನಾಲ್ವಡಿ ಕೃಷ್ಣರಾಜ ಒಡೆಯರವರು ಆಗ ನಮ್ಮ ಏನು ಈ ಕಡೆ ದಾವಣಗೆರೆ, ಶಿವಮೊಗ್ಗ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಈ ಕಡೆ ಮೈಸೂರು ಪ್ರಾಂತ್ಯ ಆಗಿರ್ಬೋದು, ಚಾಮರಾಜನಗರ ಆಗಿರ್ಬೋದು, ಅಲ್ಲಿನೆಲ್ಲ ಅವರು ಗುರುತಿಸಿ ವಿಷಯಗಳು ವಿಚಾರಗಳನ್ನ ನಮ್ಮ ಜನಾಂಗದವರು ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ ತಲುಪಿಸ್ತಾ ಇದ್ರು. ಅವರು ಸಹ ಈ ಜನಾಂಗ ಹೀಗಿದೆ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟದಲ್ಲಿ ಬರಬೇಕು ಅಂತ ಹೇಳಿ ಅವರು ಶಿಕ್ಷಣ ಆಗಿರ್ಬೋದು, ಒಂದು ಶೆಡ್ಯೂಲ್ ಕ್ಯಾಸ್ಟ್ ಆಗಿರ್ಬೋದು, ಈ ಹಿಂದುಳಿದ ಜನಾಂಗದವ್ರಿಗೆ, ಈ ಬುಡಕಟ್ಟು ಜನಾಂಗದವರು ಮೇಲ್ ಬರಬೇಕು ಅಂತ ಅನ್ನೋದು ಒಂದು ವಿಚಾರವನ್ನು ಇಟ್ಟುಕೊಂಡು ಅವತ್ತಿನ ಕಾಲದಲ್ಲಿ ಒಂದು ಎಲ್ಲ ರೀತಿಯಲ್ಲೂ ಒಂದು ರಾಜರು ಏನು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಬಹಳ ದೊಡ್ಡ ಮಟ್ಟದಲ್ಲಿ ಕೊಡುಗೆ ಇದೆ ಅವ್ರದ್ದು. ಹಾಗೆಯೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಹ ಏನು ನಾವು ಶೆಡ್ಯೂಲ್ ಕ್ಯಾಸ್ಟಿಗೆ ನಾವು ಬರೋದ್ರಿಂದ ಅವತ್ತಿನ ಕಾಲಘಟ್ಟದಲ್ಲಿ ಇದು ಏನು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಗುಳೆ ವಲಸೆ ಬರುವಂಥ ಒಂದು ನಮ್ಮ ಜನಾಂಗ. ಯಾಕೆಂತಂದರೆ ಅತಿ ಹೆಚ್ಚು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಜನಾಂಗದವರೇ ಅತಿ ಹೆಚ್ಚು ಗುಳೆ ವಲಸೆ ಹೋಗುವಂಥದ್ದು. ಆದ್ದರಿಂದ ಅವತ್ತಿನ ಕಾಲದಲ್ಲಿ ಅದನ್ನು ಗುರುತಿಸಿ ಅದು ನಮ್ಮನ್ನು ಶೆಡ್ಯೂಲ್ ಕ್ಯಾಸ್ಟ್ ಹಾಕಿದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇವರು ನಮ್ಮ ಜನಾಂಗಕ್ಕೆ ಎರಡು ಕಣ್ಣುಗಳಿದ್ದಾಗೆ, ಸೇವಾಲಾಲ್ ಮಹಾರಾಜರವರು ನಮ್ಮ ಆತ್ಮ ಇದ್ದಾಗೆ. ಆದ್ದರಿಂದ ಯಾವಾಗಲೂ ಈ ಮೂರು ಜನ ನಾವು ಪೂಜಿಸಲ್ಪಡ್ತೇವೆ, ಈ ಮೂರು ಮಹಾನ್ ವ್ಯಕ್ತಿಗಳನ್ನ. ಆದ್ದರಿಂದ ಕೊಡುಗೆ ನಮ್ಮ MRA ಅಂತನ್ನೋರು ಏನಿದ್ರು ಅವತ್ತಿನ ಕಾಲದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವ್ರ ಜೊತೆ ಕೂತು ಆಲೋಚನೆ ಮಾಡಿದಾಗ ಈ ಒಂದು ಕಾಲಘಟ್ಟದಲ್ಲಿ ಇವತ್ತು ವಿದ್ಯಾವಂತರು ಆಗಿದ್ದೀವಿ, ಅಧಿಕಾರಿಗಳು ಆಗಿದ್ದೀವಿ. ಆದರೂ ಸಹ ನಮ್ಮ ಮೇಲೆ ಭಾಳಷ್ಟು ದಬ್ಬಾಳಿಕೆ ದೌರ್ಜನ್ಯಗಳು ಅತಿ ಹೆಚ್ಚು ಈ ಆಗ್ತಾ ಇದೆ. ಯಾಕಂದರೆ ಕಾಲಕ್ರಮ ನೀವು ನೋಡ್ತಾ ಇರ್ಬೋದು ಮಾಧ್ಯಮಗಳಲ್ಲಿ ಏನಾಗ್ತಾ ಇದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂತನ್ನೋದು. ಯಾಕೆಂತಂದರೆ ಅತಿ ಹೆಚ್ಚು ಈಗ ಒಳ ಮೀಸಲಾತಿ ವಿಚಾರವಾಗೂ ಭಾಳ ಹೋರಾಟವನ್ನು ಮಾಡ್ತಾ ಇದ್ದೀವಿ ನಾವು. ಯಾಕೆಂದರೆ ನಮಗೆ ಭಾಳ ಅನ್ಯಾಯ ಆಗಿದೆ ಅಂತ ವಿಚಾರವನ್ನು ಕೂಗಿಟ್ಕೊಂಡು ನಮ್ಮ ಬಂಜಾರ ಸೇವಾ ಸಂಘದ ಅಧ್ಯಕ್ಷರಾದ ಶ್ರೀ ಸುಂದರ್ ಅವರು, ಅನಿಲ್ ಕುಮಾರ್ ಸರ್ ಅವರು, ನಮ್ಮ ಎಲ್ಲ ಪದಾಧಿಕಾರಿಗಳು ಸೇರಿ ಈಗ ಮೊನ್ನೆ ಈಗ ರೀಸೆಂಟಾಗಿ ನಡೆದಂಥ ಬೆಂಗಳೂರಲ್ಲಿ ಭಾಗಿಯಾಗಿ ನಾವು ಪ್ರತಿಭಟನೆ ಮಾಡಿದ್ದೇವೆ. ಆದ್ದರಿಂದ ನಮ್ಮ ಜನಾಂಗದವರಿಗೆ ಅನ್ಯಾಯ ಆಗಬಾರ್ದು. ಯಾಕೆ ಅಂತಂದರೆ ಭಾಳ ಹಿಂದುಳಿದ ಒಂದು ಜನಾಂಗ ನಮ್ಮದು, ಎಲ್ಲ ಶಿಕ್ಷಣದಲ್ಲಿ ಮುಂದೆ ಬರಬೇಕು ಅಂತ ಹೇಳಿ ವಿಚಾರವನ್ನು ಇಟ್ಟುಕೊಂಡು ಈ ಸಮಯದಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳ ಮಾಧ್ಯಮದವರು ನೀವು ಇದನ್ನು
ಈಗಾಗಲೇ ನಾವು ಹೇಳಿದೀವಿ, ಒಳ ಮೀಸಲಾತಿಯಲ್ಲಿ ನಮಗೆ ಕೊಟ್ಟಿರುವಂತಹ ಏನು ಪರ್ಸೆಂಟೇಜ್ ಇದೆ, ಬೇರೆ ಟ್ರೈಬಲ್ಸ್ಗಳನ್ನ 51 ಜಾತಿಯನ್ನು ಸೇರಿಸಿ 5% ಮಾಡಿದ್ದಾರೆ. ಅದು ನಮ್ಗೆ ಸಾಕಾಗೋದಿಲ್ಲ. 7% ಮಾಡಬೇಕು ಅಂತ ಹೇಳಿ ನಾವು ರಾಜ್ಯಾದ್ಯಂತ ಈಗಲೂ ಹೋರಾಟ ನಡೀತಾ ಇದ್ದಾರೆ. ನಾವು ಕೂಡ ಮೈಸೂರು ಬಂಜಾರ ಸೇವಾ ಸಂಘ ಅಂತ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ನಡೆದಂಥ ಹೋರಾಟಕ್ಕೆ ಹೋಗಿ ನಾವು ಅದರಲ್ಲಿ ಹೋರಾಟ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ರಾಜ್ಯ ಸರ್ಕಾರ ಇದನ್ನು ಮಣಿಯದೆ ಹೋದರೆ ನಾವು ಮತ್ತೆ ಹೋರಾಟವನ್ನು ಪ್ರಾರಂಭ. ನಮ್ಮ ಜಾತಿ ಏನಿದೆ, ನಾವು ಬಂಜಾರ ಲಂಬಾಣಿ ಅಂತ ಏನಿದೆ ಅದನ್ನ ಬಳಸ್ತೀವಿ. ಎಲ್ರಿಗೂ ಅದನ್ನೇ ಹೇಳ್ಕೊಂಡಿದ್ದೀವಿ ನಾವು. ಈಗ ಏನು ಜಾತಿ ಸಮೀಕ್ಷೆ ಜಾತಿ ಏನು ಚೇಂಜ್ ಆಗಲ್ಲ.
ಲಂಬಾಣಿ.
ಲಂಬಾಣಿ.
ಹಿಂದೂ.
ಹಿಂದೂ.
ಅಂತ ಬರುತ್ತೆ. ಆಮೇಲೆ ಜಾತಿ ಲಂಬಾಣಿ, ಭಾಷೆನೂ ಕೂಡ ಲಂಬಾಣಿ.
ನಮ್ದೇ ಆದ ಭಾಷೆ ಇದೆ ಸರ್.